ಭಾಗಾಕಾರ ಲೆಕ್ಕ. ದೊಡ್ಡ ಸಂಖ್ಯೆಯ ಭಾಗಾಕಾರ ಲೆಕ್ಕಗಳನ್ನು ಕೊಟ್ಟಾಗ ಸುಲಭವಾಗಿ ಹೇಗೆ ಮಾಡುವುದು ಅಂತ ನೋಡುವ. 84,672ನ್ನು 48ರಿಂದ ಭಾಗಿಸಬೇಕು. ಮೊದಲಿಗೆ ಇದು ಎರಡರ ಮಗ್ಗಿಯಿಂದ ಭಾಗಿಸಿ ಹೋಗುವ ಥರ ಕಾಣ್ತಿದೆ. ಸಣ್ಣ ಮಗ್ಗಿಯಿಂದ ಭಾಗಿಸ್ತಾ ಹೋಗಿ. ಈಗ ಮೊದಲಿಗೆ ಛೇದದಿಂದ ಪ್ರಾರಂಭಿಸಿ. ಇಲ್ಲಿ ಎಷ್ಟಿದೆ? 4. ಎರಡೆಷ್ಟ್ಲಿ ನಾಲ್ಕು, ಎರಡೆರಡ್ಲಿ ನಾಲ್ಕು, ಎರಡೆಷ್ಟ್ಲಿ ಎಂಟು, ಎರಡು ನಾಲ್ಕಲಿ ಎಂಟು. ಇಲ್ಲಿ ಎರಡರಿಂದ ಭಾಗಿಸಿದಾಗ ಮಗ್ಗಿಯಿಂದ ಮೇಲೆ ಕೂಡ ಎರಡರ ಮಗ್ಗಿಯಿಂದಲೇ ಭಾಗಿಸಬೇಕು. ಮೊದಲಿಗೆ 8 ತಗೊಳ್ಳಿ. ಎರಡು ನಾಲ್ಕಲಿ ಎಂಟು, ನಂತರ ಯಾವುದು? 4 ಸಂಖ್ಯೆ. ಎರಡೆಷ್ಟ್ಲಿ ನಾಲ್ಕು, ಎರಡೆರಡ್ಲಿ ನಾಲ್ಕು, ನಂತರ 6. ಎರಡೆಷ್ಟ್ಲಿ ಆರು, ಎರಡು ಮೂರಲಿ ಆರು, ನಂತರ ಏಳಿದೆ. ಎರಡೆಷ್ಟ್ಲಿ ಏಳು, ಎರಡು ಮೂರಲಿ ಆರು, ಎಷ್ಟು ಉಳಿತು? 1 ಉಳಿತು, ಈಚೆ ಕೊಡಿ. 12 ಆಯಿತು. ಎರಡೆಷ್ಟ್ಲಿ ಹನ್ನೆರಡು, ಎರಡು ಆರ್ಲಿ ಹನ್ನೆರಡು, ಇಲ್ಲಿಗೆ ಮುಗೀತು. ನಂತರ ವಾಪಸ್ ಎರಡರ ಮಗ್ಗಿಯಿಂದ ಭಾಗಿಸಿ. ಎರಡೆಷ್ಟ್ಲಿ ಎರಡು, ಎರಡು ಒಂದ್ಲಿ ಎರಡು, ಎರಡೆಷ್ಟ್ಲಿ ನಾಲ್ಕು, ಎರಡೆರಡ್ಲಿ ನಾಲ್ಕು, ನಂತರ ಮೇಲೆ ಕೂಡ ಎರಡೆಷ್ಟ್ಲಿ ನಾಲ್ಕು, ಎರಡೆರಡ್ಲಿ ನಾಲ್ಕು, ಎರಡೆಷ್ಟ್ಲಿ ಎರಡು, ಎರಡು ಒಂದ್ಲಿ ಎರಡು, ಎರಡೆಷ್ಟ್ಲಿ ಮೂರು, ಎರಡು ಒಂದ್ಲಿ ಎರಡು, ಒಂದು ಉಳಿತು, ಈಚೆ ಕೊಡಿ. 13 ಆಯಿತು. ಎರಡೆಷ್ಟ್ಲಿ ಹದಿಮೂರು, ಎರಡು ಆರ್ಲಿ ಹನ್ನೆರಡು, ಒಂದು ಉಳಿತು, ಈ ಕಡೆ ಕೊಡಿ. ಎರಡೆಷ್ಟ್ಲಿ ಹದಿನಾರು, ಎರಡೆಂಟ್ಲಿ ಹದಿನಾರು, ನಂತರ ವಾಪಸ್ ಎರಡೆಷ್ಟ್ಲಿ ಹನ್ನೆರಡು, ಎರಡು ಆರ್ಲಿ ಹನ್ನೆರಡು, ಎರಡೆಷ್ಟ್ಲಿ ಎರಡು, ಎರಡು ಒಂದ್ಲಿ ಎರಡು, ಎರಡರಿಂದ ಒಂದು ಭಾಗಿಸ್ಲಿಕ್ಕೆ ಆಗ್ತದಾ? ಇಲ್ಲ. ಏನು ಮಾಡ್ತೀರಾಗ? 0 ಹಾಕಿ. ಎರಡೆಷ್ಟ್ಲಿ ಹನ್ನೊಂದು, ಎರಡು ಐದ್ಲಿ ಹತ್ತು, ಒಂದು ಉಳಿತು, ಈ ಕಡೆ ಕೊಡಿ. ಎರಡೆಷ್ಟ್ಲಿ ಹದಿನಾರು, ಎರಡು ಎಂಟ್ಲಿ ಹದಿನಾರು, ಎರಡೆಷ್ಟ್ಲಿ ಎಂಟು, ಎರಡು ನಾಲ್ಕಲಿ ಎಂಟು, ಎರಡೆಷ್ಟ್ಲಿ ಆರು, ಎರಡು ಮೂರ್ಲಿ ಆರು, ಎರಡೆಷ್ಟ್ಲಿ ಹತ್ತು, ಎರಡು ಐದ್ಲಿ ಹತ್ತು, ಎರಡೆಷ್ಟ್ಲಿ ಐದು, ಎರಡೆರಡ್ಲಿ ನಾಲ್ಕು, ಒಂದು ಉಳಿತು, ಈ ಕಡೆ ಕೊಡಿ. ಎರಡೆಷ್ಟ್ಲಿ ಹದಿನೆಂಟು, ಎರಡು ಒಂಬತ್ತು ಹದಿನೆಂಟು, ಎರಡೆಷ್ಟ್ಲಿ ನಾಲ್ಕು, ಎರಡೆರಡ್ಲಿ ನಾಲ್ಕು. ನಂತರ ಏನಿದೆ? ಮೂರಿದೆ. ಮೂರರ ಮಗ್ಗಿದ ಮೂರೊಂದ್ಲಿ ಮೂರು, ಮೂರೆಷ್ಟ್ಲಿ ಐದು, ಮೂರೊಂದ್ಲಿ ಮೂರು, ಎರಡು ಉಳಿತು, 22 ಆಯಿತು. ಈಚೆ ಕೊಟ್ಟಾಗ 22. ಮೂರೆಷ್ಟ್ಲಿ ಇಪ್ಪತ್ತೆರಡು, ಮೂರೇಳಿ ಇಪ್ಪತ್ತ ಒಂದು, ಒಂದು ಉಳಿತು, ಈ ಕಡೆ ಕೊಟ್ಟಿದ್ದಾನೆ, 19 ಆಯಿತು. ಮೂರೆಷ್ಟ್ಲಿ ಹತ್ತೊಂಬತ್ತು, ಮೂರಾರ್ಲಿ ಹದಿನೆಂಟು, ಒಂದು ಉಳಿತು. ಮೂರೆಷ್ಟ್ಲಿ ಹನ್ನೆರಡು, ಮೂರು ನಾಲ್ಕಲಿ ಹನ್ನೆರಡು. ಎಷ್ಟು ಉತ್ತರ? ಇನ್ನು ಭಾಗಿಸ್ಲಿಕ್ಕೆ ಸಂಖ್ಯೆ ಮುಗೀತು. ಎಷ್ಟು ಉತ್ತರ? 1764.